ನಮಸ್ಕಾರ, ನಮ್ಮ ಚಾನಲ್ಗೆ ಇನ್ನೊಮ್ಮೆ ಸ್ವಾಗತ. ನಾನಿವತ್ತು ಒಂದು snake fruit ಅನ್ನೋ ಗಿಡದನ್ನು ನಿಮಗೆ ಪರಿಚಯ ಮಾಡಿಸ್ಕೊಳ್ತಾ ಇದ್ದೀನಿ. ಇದು ಹಾವಿನ ಪೊರೆ ಥರ ಈ ಹಣ್ಣಿನ ಮೇಲ್ಗಡೆನ ಸಿಪ್ಪೆ ಇರೋದ್ರಿಂದ ಇದಕ್ಕೆ snake fruit ಅಂತ ಕರೀತಾರೆ. ಇದರ ಒರಿಜಿನಲ್ ಹೆಸರು Salak ಅಂತ. ಈ ಥರ ಒಳಗಡೆ ಸಾಫ್ಟ್ ಆದ ಹಣ್ಣುಗಳು ಇರುತ್ತೆ, ತುಂಬ ಉತ್ಕೃಷ್ಟವಾದ ಹಣ್ಣುಗಳು. ಇದು ಇನ್ನೂ ಮಾರ್ಕೆಟ್ಗೆ ಬರಲಿಲ್ಲ. ನಾನಿದೊಂದು ಒಂದು ಹತ್ತು ಗಿಡನ ಒಂದು ಸ್ಯಾಂಪಲಿಗೆ ಹಾಕಿದ್ದೆ. ಅದರಲ್ಲಿ ಒಂದು ಗಿಡದಲ್ಲಿ ಒಂದು ಹೂವು ಬಂದಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ದೂರದಿಂದ ನೋಡೋಕ್ಕೆ ಅಡಿಕೆ ಗಿಡ ನೋಡ್ದಂಗೆ ಕಾಣುತ್ತೆ, ಆದರೆ ಇದು ಅಡಿಕೆ ಗಿಡದ ಥರ ಅದಕ್ಕೆ ಕಾಂಡ ಇರೋದಿಲ್ಲ, ಪೂರ್ತಿ ಮುಳ್ಳುಗಳು ತುಂಬಿರುತ್ತೆ. ಏನು ಗರಿಗಳಿರುತ್ತಲ್ವ, ಆ ಗರಿಗೆ ಹಿಂದ್ಗಡೆಯಿಂದ ಫುಲ್ ಶಾರ್ಪ್ ಮುಳ್ಳುಗಳಿರುತ್ತೆ. ಈ ಥರ ಒಂದು ಹೂವು ಬಂದಿದೆ ಒಂದು ಗಿಡಕ್ಕೆ. ಇದರಲ್ಲಿ ನಾರ್ಮಲಿ ಹೂವು ಅರಳಿದ ಮೇಲೆ ಅದು ಏನಾದರೂ ಕಾಯಿ ಕಚ್ಚಿದರೆ ಒಂದು ಗೊನೆ ಥರ ಅದರಲ್ಲಿ ಕಾಯಿ ಬರುವಂಥದ್ದು. ಒಂದು ಹದಿನೈದು ಇಪ್ಪತ್ತು ಈ ಥರ ಕಾಯಿ ಬಿಡುತ್ತೆ ಒಂದು ಗೊನೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಹಣ್ಣು. ಇದರಲ್ಲಿ ಎರಡು ಮೂರು ವೆರೈಟಿ ಇದೆ. ನಾನು ಒಂದು ವೆರೈಟಿ ಹಾಕಿದ್ದೀನಿ. ನಾನು ಹಾಕಿರೋ ವೆರೈಟಿ ಯಾವುದು ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಇದರಲ್ಲಿ ಮೂರು ವೆರೈಟಿ ಇದೆ ಅಂತ ಹೇಳ್ತಾ ಇದ್ರು. ಆಲ್ರೆಡಿ ಕರ್ನಾಟಕದಲ್ಲಿ ಇದೆ ಅಂತ ಮೂರು ವೆರೈಟಿ. ಬಟ್ ಕೇರಳದಲ್ಲಿ ನಾನು ಇದನ್ನು ನೋಡಿದ್ದೀನಿ, ಹಣ್ಣನ್ನು ನೋಡಿದ್ದೀನಿ. ಕರ್ನಾಟಕದಲ್ಲಿ ನನಗೆ ಎಲ್ಲೂ ಇದನ್ನು ನೋಡೋಕ್ಕೆ ಸಿಗಲಿಲ್ಲ. ನನಗೆ ಇದು ಹೂವು ಬಂದಿರೋದ್ರಿಂದ ತುಂಬ ಸಂತೋಷ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಮುಳ್ಳಿರೋದ್ರಿಂದ ಇದನ್ನು ನಾವು ಬೇಲಿಗೂ ಹಾಕ್ಕೋಬೋದು. ನಾರ್ಮಲಿ ಇಂಡೋನೇಷ್ಯಾದ ಕಾಡಲ್ಲಿ ಇದು ತುಂಬಾ ಬೆಳೆದಿರುತ್ತೆ. ಅಲ್ಲಿ ಯಾವುದೇ ಕಾಡು ಪ್ರಾಣಿಗಳು ಹೋಗೋದಿಲ್ಲ ಅಂತ ಹೇಳ್ತಾರೆ. ಚಿಕ್ಕ ಗಿಡ ಇದ್ದಾಗ ಈ ಮುಳ್ಳುಗಳು ಸಾಫ್ಟ್ ಇರೋದ್ರಿಂದ ನನಗೂ ಕೂಡ ಒಂದು ನಾಲ್ಕೈದು ಗಿಡನ ಆಕಳು ತಿಂದು ಹಾಳು ಮಾಡಿಬಿಡ್ತು. ಕೆಲವೊಂದಿಷ್ಟು ಬದುಕೊಂಡಿದೆ, ಕೆಲವೊಂದಿಷ್ಟು ಪೂರ್ತಿನೇ ಸತ್ತೋಯ್ತು. ದೊಡ್ಡ ಆದಮೇಲೆ ಈಗ ನಾನು ತೋರಿಸ್ತಿರುವಂಥದ್ದು ಎರಡು ವರ್ಷದ ಹಳೆ ಗಿಡ. ಇದನ್ನು ನೋಡ್ಬೋದು ನೀವು, ಈ ಮುಳ್ಳು ಹೇಗೆ ತೀಕ್ಷ್ಣವಾಗಿದೆ ಅಂತ. ಪೂರ್ತಿ ಕಾಂಡನು ಮುಳ್ಳಿಂದ ಕೂಡಿರುತ್ತೆ. ಸೊ ಈ ಬೇಲಿನಲ್ಲಿ ಏನಾದರೂ ಹಾಕಿದರೆ ಯಾವುದೇ ರೀತಿ ಕಾಡು ಪ್ರಾಣಿಗಳು ಇದಕ್ಕೆ ಬರೋದಿಲ್ಲ. ಇದು ನೋಡ್ಬೋದು, ಇದು ಎರಡು ವರ್ಷ ಹಿಂದೆ ಹಾಕಿದ್ದಾದ್ರೂ ಇದು ಆಕಳು ತಿಂದು ಇವಾಗ ವಾಪಸ್ಸು ಚಿಗುರು ಬಂದಿರೋದು. ಚಿಕ್ಕ ಗಿಡ ಇದ್ದಾಗ ಇದರ ಮುಳ್ಳೇನಿರುತ್ತೆ ಅದು ತುಂಬ ಸಾಫ್ಟಾಗಿರೋದ್ರಿಂದ ಎರಡು ಸಲ ಆಕಳು ತಿಂದ್ಬಿಡ್ತು. ಹಾಗಾಗಿ ಇದು ಸ್ವಲ್ಪ ಕುಂಠಿತ ಆಯಿತು. ಈಗ ಇದನ್ನು ಕಾಪಾಡ್ಕೊಂಡಿದ್ದೀನಿ, ಸ್ವಲ್ಪ ಬೇಲಿಯೆಲ್ಲ ಹಾಕ್ಕೊಂಡು ಕಾಪಾಡಿರೋದ್ರಿಂದ ಇವಾಗ ಅದು ತಿರ್ಗಾ ಮತ್ತೆ ಚಿಗುರು ಬಂದಿದೆ. ಒಂದು ನಾಲ್ಕೈದು ಗಿಡ ಪೂರ್ತಿನೇ ಸತ್ತೋಯ್ತು. ಅಂದರೆ ಅದು ಆಕಳು ತುಂಬಾ ಬೇರು ಕೂಡ ಕಿತ್ತು ತಿಂದ್ಬಿಟ್ಟಿತ್ತು.
ಇದು ನೋಡ್ಬೋದು, ಇದು ಎರಡು ಸಲ ಆಕಳ ತಿಂದಿದ್ರೂ ಕೂಡ ಮೂರನೇ ಸಲ ಚಿಗುರು ಬಂದಿದೆ. ಇದನ್ನು ಒಂದು ಎರಡು ವರ್ಷ ಕಾಪಾಡಿಕೊಂಡ್ರೆ ತುಂಬಾ ಒಳ್ಳೆಯ ಗಿಡ, ಹಣ್ಣು ಕೂಡ ತಿನ್ನೋಕ್ಕೆ ಒಳ್ಳೆ ಟೇಸ್ಟ್ ಇರುತ್ತೆ. ಆಮೇಲೆ ಬೇಲಿನಲ್ಲಿ ಹಾಕ್ಕೊಂಡ್ರೆ ಸಪ್ರೇಟಾಗಿ ಕಂಪೌಂಡ್ ಅಥವಾ ಬೇಲಿ ಹಾಕೋ ಅವಶ್ಯಕತೆ ಇಲ್ಲ, ಇದನ್ನೇ ಒಳ್ಳೆ ಬೇಲಿ ಆಗಿರುತ್ತೆ. ಸ್ನೇಹಿತರೆ, ಇದು ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಆಮೇಲೆ ನಿಮ್ಮ ಕಡೆ ಏನಾದರೂ ಹಣ್ಣಾಗಿದ್ದರೆ, ಈ ಥರ ಗೊನೆಗಳು ಬಂದಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ನಾನು ಕೂಡ ಅದನ್ನು ನೋಡ್ಬೋದು. ಯಾಕೆಂತಂದರೆ ನಾನು ಕೇರಳದಲ್ಲಿ ಇದನ್ನು ನೋಡಿ ಅದನ್ನು ತಗೊಬಂದಿರೋದು ಎರಡು ವರ್ಷ ಹಿಂದೆ. ನಮ್ಮ ತೋಟದಲ್ಲಿ ಇವಾಗ ಜಸ್ಟ್ ಒಂದು ಹೂ ಬಿಡ್ತಾ ಇದೆ, ಅದು ಹಣ್ಣಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹಣ್ಣಾದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಹಣ್ಣನ್ನು ತೋರಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.